ಕೇಂದ್ರ ರೇಷ್ಮೆ ಮಂಡಳಿ ಭಾರತೀಯ ರೇಷ್ಮೆ ರಫ್ತು ಉತ್ತೇಜನ ಮಂಡಳಿ ವತಿಯಿಂದ ಜಂಟಿಯಾಗಿ ಬೆಂಗಳೂರಿನಲ್ಲಿಂದು ಹಮ್ಮಿಕೊಂಡಿದ್ದ ರೇಷ್ಮೆ ರಫ್ತುದಾರರು ಮತ್ತು ಉದ್ಯಮಿಗಳು ವಿಚಾರ ಸಂಕಿರಣವನ್ನು ಭಾರತ ಸರ್ಕಾರ ವಿದೇಶಿ ವ್ಯಾಪಾರದ ಸಲಹೆಗಾರ ಎ ಬಿಪಿನ್ ಮನೋನ್ ಉದ್ಘಾಟಿಸಿದರು ಈ ವೇಳೆ ವಿದೇಶಿ ವ್ಯಾಪಾರ ನಿರ್ದೇಶನಾಲಯದ ಮುಖ್ಯಸ್ಥೆ ದೋನಾ ಘೋಷ್ ಭಾರತೀಯ ರೇಷ್ಮೆ ರಫ್ತು ಉತ್ತೇಜನ ಮಂಡಳಿ ಅಧ್ಯಕ್ಷ ಡಾ ಬಿಮಲ್ ಮಾವಂಡಿಯ ಕೇಂದ್ರ ರೇಷ್ಮೆ ಮಂಡಳಿ ಸದಸ್ಯ ಕಾರ್ಯದರ್ಶಿ ಪಿ ಸೋಮಶೇಖರ್ ಮತ್ತಿತರರು ಉಪಸ್ಥಿತರಿದ್ದರು ಬಳಿಕ ಎ ಬಿಪಿನ್ ಮನೋನ್ ಅಂತಾರಾಷ್ಟೀಯ ಮಾರುಕಟ್ಟೆಯಲ್ಲಿ ಸ್ಪರ್ಧಿಸಿ ದೇಶೀಯ ರೇಷ್ಮೆ ಉತ್ಪನ್ನಗಳು ಉಳಿಯಬೇಕಾದರೆ ಕೇವಲ ಒಂದು ಮಾರುಕಟ್ಟೆ ಒಂದು ಉತ್ಪನ್ನದಿಂದ ಸಾಧ್ಯವಿಲ್ಲ ಬದಲು ಹೆಚ್ಚು ರಫ್ತು ಮಾರುಕಟ್ಟೆಗಳು ಹೆಚ್ಚು ಹೆಚ್ಚಾಗಬೇಕಾಗುತ್ತದೆ ಎಂದು ತಿಳಿಸಿದರು ಭಾರತೀಯ ರೇಷ್ಮೆ ಉತ್ಪನ್ನಗಳು ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಿದ್ದು ಭಾರತದ ರಫ್ತು ಮಾರುಕಟ್ಟೆಯಲ್ಲಿ ಪ್ರಧಾನ ಪಾತ್ರ ವಹಿಸುತ್ತಿದೆ ಎಂದರು With better access and reduced trade barriers, exporters can position India's unique silk varieties, such as the Mysore silk, in premium global markets, supported by recognition of geographical indication, that is the GI, and a reputation for its quality craftsmanship. Peace ಅತಿ ಹೆಚ್ಚು ರೇಷ್ಮೆ ಉತ್ಪಾದಿಸುವ ಕರ್ನಾಟಕ ರಫ್ತು ಮಾರುಕಟ್ಟೆಯಲ್ಲಿ ಎರಡನೇ ಸ್ಥಾನವನ್ನು ಹಾಗೂ ಬಳಕೆಯಲ್ಲಿ ಮೊದಲ ಸ್ಥಾನವನ್ನು ಪಡೆದಿದೆ ಎಂದು ಮಾಹಿತಿ ನೀಡಿದ್ದಾರೆ